ಬೇಕೇ ಬೇಕು. ಯಾವುದೇ ಕಾರಣಕ್ಕೂ, ಯಾವುದೇ ಕಾರಣಕ್ಕೂ, ಯಾವುದೇ ಕಾರಣಕ್ಕೂ.
ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಪಾವಗಡ ತಾಲೂಕಿನ ಕೊಡಿಗೆಹಳ್ಳಿ ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲರನ್ನು ಬೇರೆ ಶಾಲೆಗೆ ವರ್ಗಾಯಿಸಿರುವುದಕ್ಕೆ ವಿದ್ಯಾರ್ಥಿಗಳ ನೂರಾರು ಪೋಷಕರು ಶಾಲೆಯ ಆವರಣದ ಮುಂಭಾಗ ಆಕ್ರೋಶ ವ್ಯಕ್ತಪಡಿಸಿದರು. ಉತ್ತಮವಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಪ್ರಾಂಶುಪಾಲರಾದ ತಿಪ್ಪೇಸ್ವಾಮಿ ರವರಿಗೆ ನೀಡಿರುವ ವರ್ಗಾವಣೆ ಆದೇಶವನ್ನು ಹಿಂಪಡೆಯುವವರೆಗೂ ನಿರಂತರ ಹೋರಾಟ ಮಾಡಲಾಗುವುದು ಎಂದರು. ಶಾಸಕರಾದ ಎಚ್.ವಿ. ವೆಂಕಟೇಶ್ ಅವರಿಗೂ ಮತ್ತು ಸಂಸದರಾದ ಗೋವಿಂದ್ ಕಾರಜೋಳರವರಿಗೂ ಮನವಿ ಪತ್ರವನ್ನು ನೀಡಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪೋಷಕರ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ದುರ್ಗಣ್ಣ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವರದಿ ಆನ್ಲೈನ್ ಟಿವಿ.
ಗಾರ್ಡನ್ ಪ್ರದೇಶದಲ್ಲಿ ಮೊರಾರ್ಜಿ ಶಾಲೆ ಅಂತ ಸ್ಥಾಪನೆ ಮಾಡಿದ್ದಾರೆ. ಭಾಳ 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 ದಿನಗಳಿಂದ ಇಲ್ಲಿ ಶಾಲೆ ಬಂದಾಳಿಂದ ಒಳ್ಳೆ ಹೆಸರು ತಂದಿದ್ದಾರೆ. ಈ ಶಾಲೆ ಪ್ರಾರಂಭವಾದಿಂದ ನಮ್ಮ ತಿಪ್ಪೇಸ್ವಾಮಿ ಸರ್ ಪ್ರಿನ್ಸಿಪಾಲ್ ಏನಿದ್ದಾರೆ, ರಾಜ್ಯ ಮಟ್ಟದಲ್ಲಿ ಎರಡನೇ ಸ್ಥಾನ ತಂದಿದ್ದಾರೆ ಈ ಕ್ರೈಸಲ್ಲಿ. ಮತ್ತು ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಸಮೇತ ಒಳ್ಳೆ ಹೆಸರು ತಂದಿದ್ದಾರೆ. ಈ ಶಾಲೆಗೆ ಒಂದು ಚೂರು ಕಪ್ಪು ಚುಕ್ಕೆಯಲ್ಲೇ ಈ ಶಾಲೆ ಆಡಳಿತನ ನಿರ್ವಹಣೆ ಮಾಡಿದ್ದಾರೆ. ಸಾವಿರಾರು ಜನ ಬಡ ವಿದ್ಯಾರ್ಥಿಗಳು ಬೇರೆ ಬೇರೆ ಸ್ಕೂಲಲ್ಲಿ ಇವತ್ತು ಓದ್ತಿದ್ದಾರೆ. ಪ್ರತಿಭಾವಂತ ವಿದ್ಯಾರ್ಥಿಗಳೆಲ್ಲ ಓದ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ಏನಾಗಿದೆ ಅಂದರೆ, ಸರ್ಕಾರ ಏಕಾಏಕಿ ಪ್ರಾಂಶುಪಾಲನ ವರ್ಗಾವಣೆ ಮಾಡಿದೆ. ಅದನ್ನೆಲ್ಲ ನಾವು ಇವತ್ತು ಪ್ರಿನ್ಸಿಪಾಲ್ ಸರ್ ಇಲ್ಲೇ ಕೆಲಸ ಮಾಡಬೇಕು, ಇಲ್ಲೇ ಉಳಿಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಪೋಷಕರು ಭಾಳಷ್ಟು ಜನ ಬಂದಿದ್ದಾರೆ. ಹಂಗಾಗಿ ಅವ್ರನ್ನ ಇಲ್ಲೇ ಉಳಿಸ್ಕೊಬಳ್ಬೇಕು ಅನ್ನೋದು ನಮ್ಮ ಪ್ರಯತ್ನ. ನಾವು ಪಕ್ಷಾತೀತವಾಗಿ ಇದಕ್ಕೆ ಹೋರಾಟ ಮಾಡ್ತೀವಿ. ಪ್ರಿನ್ಸಿಪಾಲ್ ಸರ್ ಏನಾದರೂ ಒಂದು ವೇಳೆ ವರ್ಗಾವಣೆ ಆದರೆ ನಾವು ಶಾಲೆಯಲ್ಲಿ ನಡೆಸೋಕ್ಕೆ ಬಿಡಲ್ಲ, ಅವಕಾಶ ಮಾಡಿಕೊಡಲ್ಲ. ಮತ್ತು ಶಾಸಕರು ಬೆಂಗಳೂರಲ್ಲಿ ಇರೋದ್ರಿಂದ ನಮ್ಮ ಇವರು ಮಾಜಿ ಶಾಸಕರು ಇದ್ದಾರೆ, ವೆಂಕಟರಮಣಪ್ಪ ಸರ್ ಇದ್ದಾರೆ, ನೆಕ್ಸ್ಟು ತಿಮ್ಮರಾಯಪ್ಪ ಸರ್ ಇದ್ದಾರೆ. ಅವ್ರ ಜೊತೆ ಹೋಗಿ ಅವ್ರ ಹತ್ರ ಹೋಗ್ತೀವಿ ಸರ್, ಈಗ ಮಾತಾಡಿ.